ಅಲ್ಲ, ಮುಚ್ಚಿಬಿಡಿ ಹೋಟೆಲ್ನ. ಆ ಗಣೇಶ್ ಭವನ್ ಅಂತ ಏನಿದೆ ಅದನ್ನ ತೆಗೆದು ಗೋಲ್ಡನ್ ಬಾರ್ ಅಂತ ರೆಸ್ಟೋರೆಂಟ್ ಅಂತ ಬರ್ಸಿ, ತರಿಸಿ ಬಾಟ್ಲ್ನ ಮಾಡಿಸಿ, ಶೀಕ್ ಕಬಾಬ್ ಹಾಕ್ಸಿ, ಡಿಸ್ಕೋ ಸಾಂಗ್, ಜನ ಜನ ಅಂತ ದಿವ್ಸಕ್ಕೆ 10,000 ಎಣಿಸ್ಬೋದು.
ಬ್ರಾಹ್ಮಣನಾಗಿ ಹುಟ್ಟಿ ಬಾರ್ ತೆಗೀದಕ್ಕಾಗತ್ತಾ?
ನಾನು ಬ್ರಾಹ್ಮಣನಾಗೆ ಹೇಳ್ತಾ ಇದ್ದೀನಲ್ಲಪ್ಪ, ಕುಡಿಸಿ ಕುಡಿಬೇಡಿ, ತಿನ್ಸಿ ತಿನ್ಬೇಡಿ, ದುಡ್ಡು ಮಾಡೋ ಕಾಲ ಇದು.
ಅದು ಸರಿ.
ರಗಣ ರಗಣ ರಗಣ, ಪ್ಲೀಸ್ ಆ ಚೀಟಿ ಕೊಟ್ಬಿಡೋಣ.
ಏನೋ ಮಲಯಾಳಿ ಮನೆ ಹಾಳು ಕೆಲಸ ಮಾಡ್ತಾ ಇದೀಯಾ?
ನಿಂದಮ್ಮ ಅಂತೀನಿ ರಗಣ, ಚೀಟಿ ಕೊಟ್ಬಿಡೋಣ.
ಹಾ, ತಕ್ಕಡಿ ತಗೊಂಡು ವ್ಯಾಪಾರ ಮಾಡುವಂತ ಅಂಗಡಿಲಿ ಜಾಗ ಕೊಟ್ರೆ ಲವ್ ಲವ್ ಅಂತ ಹೇಳಿ ಆ ಹುಡುಗಿನ ಬೆಪ್ ತಕ್ಕಡಿ ಮಾಡ್ತಾ ಇದೀಯಾ?
ನಿಂದಮ್ಮ ಅಂತೀನಿ, ಆ ಚೀಟಿ ಕೊಟ್ಬಿಡೋಣ. ಈ ವಿಷಯ ಯಾರತ್ರ ಹೇಳ್ಬಿಡೋಣ?
ಯಾರ ಹತ್ರನೂ ಹೇಳಲ್ಲ. ಆ ಹುಡುಗಿ ಅಪ್ಪ ಗಣಪತಿ ಶಾಸ್ತ್ರಿ ಇದ್ದಾರಲ್ಲ, ಅವ್ರಿಗೆ ಹೇಳ್ತೀನಿ.
ಅಯ್ಯೋ, ಅಂತ ಕೆಲಸ ಮಾಡ್ಬಿಡೋಣ, ಆ ಚೀಟಿ ಕೊಟ್ಬಿಡೋಣ ಪ್ಲೀಸ್.
ಈ ವಿಷಯ ಏನಾದ್ರೂ ಬ್ಲಾಕ್ನವ್ರಿಗೆ ಗೊತ್ತಾದ್ರೆ ನಿನ್ನ ಅಂಗಡಿ ಸಮೇತ ಎತ್ತಂಗಡಿ ಮಾಡ್ತಾರೆ ಗೊತ್ತಾ? ನಿನ್ ಕೈ ಕಾಲು ಮುರಿದು ಕ್ಯಾಲಿಕಟ್ಟೆ ಕಳಿಸ್ತಾರೆ.
ನಿಂದಮ್ಮಯ್ಯ, ಅಯ್ಯೋ ನಿಂದಮ್ಮಯ್ಯ ಅಂತೀನಿ ರಗಣ, ತಿನ್ನೋ ಹೊಟ್ಟೆಗೆ ಮಾತ್ರ ಕಲ್ಲಾಕ್ಬಿಡ ರಗಣ, ಪ್ಲೀಸ್ ಆ ಚೀಟಿ ಕೊಟ್ಬಿಡೋಣ. ನೀನ್ ಏನೇ ಹೇಳಿದ್ರು ಮಾಡ್ತೀನಿ.
ಹೌದಾ? ಹಾಗಾದ್ರೆ ಈ ಚೀಟಿಯಲ್ಲಿರೋ ಸಾಮಾನು ತಗೊಂಡೋಗಿ ನಮ್ಮ ಮನೆ ಕೊಡು.
ಇಷ್ಟೊಂದು ಉದ್ದ ಇದೆ.
ಇಲ್ಲ ಅಂದ್ರೆ ಬಿಡು, ಈ ಲೆಟರ್ ತಗೊಂಡೋಗಿ ಅವಳ ಅಪ್ಪಂಗೆ ಕೊಡ್ತೀನಿ.
ಅಯ್ಯೋ ಬೇಡ ಬೇಡ ಬೇಡ, ಕೊಡೋಣ, ಸಾಮಾನೆಲ್ಲ ಮನೆ ಕಳಿಸ್ತೀನಿ.
ಹಾಗೆ ಬೇಗ ಬೇಗ ಸಾಮಾನು ಕಳಿಸು, ಆಮೇಲೆ ಕೊಡ್ತೀನಿ.
ಆ ಚೀಟಿ
ಯಾರು? ಯಾರ ಮನೆ ಬೇಕಿತ್ತು?
ನಿಮ್ಮನೆಗೆ ನಮ್ಮ ರಾಘಣ್ಣವರೇ ಕಳ್ಸ್ಕೊಟ್ರು.
ನಿಜವಾಗ್ಲೂ?
ಹಾ, ಈ ಪಟ್ಟಿ ನೋಡಿ, ಸಾಮಾನೆಲ್ಲ ಕರೆಕ್ಟ್ ಆಗಿದೆ ನೋಡ್ಕೊಳ್ಳಿ.
ಅದಿರ್ಲಿ, ಬಿಲ್ ಎಷ್ಟಾಯ್ತು? ದುಡ್ಡು ಪೂರ್ತಿ ಕೊಟ್ರಾ?
ದುಡ್ಡು ಅದು ರಾಘಣ್ಣವ್ರ ಹತ್ರ, ಅವ್ರು ಕೊಟ್ರು ನಾನು ಇಸ್ಕೊಳಕ್ಕಾಗತ್ತೆ ನಮ್ಮ.
ಅಂದ್ರೆ ಇದೆಲ್ಲ ಫ್ರೀನಾ?
ನಾನು ನನ್ನ ಪ್ರೀತಿಗೋಸ್ಕರ ಅವ್ರು ಕೊಡ್ತಾ ಇರೋ ಕಾಣಿಕೆ, ಅವ್ರ ಆಶೀರ್ವಾದ ನನಗ್ ಬೇಕು ಅಷ್ಟೇ.
ಅದ್ ಸರಿ, ಈಗ ಅವರೆಲ್ಲಿ?
ಓಹೋ ರಾಘಣ್ಣರು ನಮಸ್ಕಾರ. ಏನ್ ಚೆನ್ನಾಗಿದ್ರಾ?
ನಮಸ್ಕಾರ. ಚೆನ್ನಾಗಿದೆ.
ಬಹಳ ಅಪರೂಪ.
ಏನು ಮಾಡೋದು, ಬರೀ ವಿಸಿಟರ್ಸ್, ಮನೆ ಅಂತಿಲ್ಲ ಬೀದಿ ಅಂತಿಲ್ಲ, ಅಪಾಯಿಂಟ್ಮೆಂಟ್ಸು ಅಪಾಯಿಂಟ್ಮೆಂಟ್ಸು.
ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು, ಈ ಸಮಾಜ ಸೇವಕನ ಕೆಲಸ ಜನ್ಮದಲ್ಲಿ ಮಾಡಬಾರ್ದು.
ಹಾಗಾದ್ರೆ ಒಳ್ಳೆ ಬಿಸ್ನೆಸ್ ಅಂತ ಕಾಣುತ್ತೆ.
ಏನೋ ತಕ್ಕ ಮಟ್ಟಿಗಿದೆ. ನಮ್ ಬಿಸ್ನೆಸ್ ಅಂದ್ರೆ ಏನು? ಯಾರೋ ಒಬ್ರಿಗೆ ಕೆಲಸ ಕೊಡಿಸೋದು, ಇನ್ನೊಬ್ರಿಗೆ ಮನೆ ಬಾಡಿಗೆ ಕೊಡಿಸೋದು, ಇಲ್ಲ ಮಗಳಿಗೆ ಸಂಬಂಧ ಹುಡುಕ್ ಕೊಡೋದು, ಇಲ್ಲ ಬ್ಯಾಂಕಿನ ಸಾಲ ಕೊಡಿಸೋದು, ಏನೋ ನಮ್ ಕೈಲಾದ ಸಮಾಜ ಸೇವೆ.
ಒಳ್ಳೆ ಕೆಲಸ. ಲೋ ಮಂಜುನಾಥ, ರಾಘಣ್ಣವ್ರು ಬಂದಾರೆ, ಒಂದ್ ಸ್ಪೆಷಲ್ ಕಾಫಿ ತಂದು ಕೊಡೋ.
ಭಟ್ರೆ.
ಓಹೋ, ಏನೆಯಾ ಸೇಂದಿ ಅಂಗಡಿ ಸುಬ್ಬಣ್ಣ, ಚೆನ್ನಾಗಿದೀಯೇನೆಯಾ?
ಹಾ, 2 ರೂಪಾಯಿ ಬರ್ಕೊಂಬಿಡಿ, ನಾಳೆ ಬೆಳಿಗ್ಗೆ ಕೊಡ್ತೀನಿ.
ಏನಂದೆ? ಯೋ, ಈಗ್ಲೇ ನಿಂದಾಗ್ಲೇ 167 ರೂಪಾಯಿ 75 ಪೈಸೆ ಆಗಿದೆ. ಇದನ್ನು ಬರ್ಕೊಂಡು ಬರ್ಕಣಕ್ಕಾಗಲ್ಲ ಕಣಯ್ಯ, ದಯವಿಟ್ಟು ಕೊಟ್ಬಿಡಪ್ಪ, ಕೈ ಮುಗಿತೀನಿ.
ಇಲ್ಲ ಭಟ್ರೆ, ಬೆಳಿಗ್ಗೆ ಕೊಡ್ತೀನಿ ನಾನು.
ಯೋ, ಸಾಲ ಕೊಡಕ್ ಆಗಲ್ಲ ಕಣಯ್ಯ, ದಯವಿಟ್ಟು ಕೊಟ್ಬಿಡಪ್ಪ.
ರೀ, ನಾವೇನ್ ತಿನ್ಕೊಂಡು ಓಡೋಗ್ತೇವೇನ್ರಿ? ತಗೊಳ್ರಿ, ನಂಗೂ ಗೊತ್ತು, ಇದೇ ಏರಿಯಾದಲ್ಲಿ ಇರ್ತೀನಿ, ನೋಡ್ಕೋತೀನಿ, ಗೊತ್ತಾಯ್ತಾ?
ಆಗ್ಲಪ್ಪ. ಓ, ಏನೋ ಮಾಡ್ಬಿಡ್ತಾನಂತ ಏನೋ ಕಾಣೆ.
ಏನ್ ಭಟ್ರೆ, ವ್ಯಾಪಾರ ಹೇಗಿದೆ?
ಏನ್ ರಗಣ, ಈ ನಡುವೆ ವ್ಯಾಪಾರ ಬಹಳ ಡಲ್ಲು.
ದಿವ್ಸಕ್ಕೆ ಎಷ್ಟಾಗ್ತದೆ?
ಏನ್ ಅಮ್ಮಮ್ಮ ಅಂದ್ರೆ ಒಂದ್ 300 ರೂಪಾಯಿ ಅದ್ರ ಹೆಚ್ಚಪ್ಪ
300 ರೂಪಾಯ?
ಅಷ್ಟೇ.
ನಾಚಿಕೆ ಆಗ್ಬೇಕು ನಿಮ್ಗೆ. ಆ ರುದ್ರ ನಂಜುಂಡ ದಿವ್ಸ ಕಷ್ಟ ಮಾಡ್ತಾರಲ್ರಿ. ಅಲ್ಲ, ಒಂದು ಮನೆ ಬಾಡಿಗೆ ಕೊಡ್ಸಿದ್ರೆ ನನಗೆ 3,000 ರೂಪಾಯಿ ಕಮಿಷನ್ ಬರುತ್ತೆ.
ನಿನಗೂ ನನಗೂ ಒಂದೇ ಏನ್ ರಗಣ, ಬೆಳಿಗ್ಗೆ ಮಾಡಿ ತಿಂಡಿ 3 ದಿವಸ ಆದ್ರೂ ಖಾಲಿ ಆಗಲ್ಲ.
ಅದಕ್ಕೆ ಬುದ್ಧಿ ಇಲ್ಲ ಅಂತ ಹೇಳೋದು. ಅಲ್ಲ, ಮುಚ್ಚಿಬಿಡಿ ಹೋಟೆಲ್ನ.
ಆ
ಆ ಗಣೇಶ್ ಭವನ್ ಅಂತ ಏನಿದೆ ಅದನ್ನ ತೆಗೆದು ಗೋಲ್ಡನ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಬರ್ಸಿ, ತರಿಸಿ ಬಾಟ್ಲ್ನ ಮಾಡಿಸಿ, ಶೀಕ್ ಕಬಾಬ್ ಹಾಕ್ಸಿ, ಡಿಸ್ಕೋ ಸಾಂಗ್, ಜನ ಜನ ಅಂತ ದಿವ್ಸಕ್ಕೆ 10,000 ಎಣಿಸ್ಬೋದು.
ಬ್ರಾಹ್ಮಣನಾಗಿ ಹುಟ್ಟಿ ಬಾರ್ ತೆಗೀದಕ್ಕಾಗತ್ತಾ?
ನಾನು ಬ್ರಾಹ್ಮಣನಾಗೆ ಹೇಳ್ತಾ ಇದ್ದೀನಲ್ಲಪ್ಪ, ಕುಡಿಸಿ ಕುಡಿಬೇಡಿ, ತಿನ್ಸಿ ತಿನ್ಬೇಡಿ, ದುಡ್ಡು ಮಾಡೋ ಕಾಲ ಇದು.
ಅದು ಸರಿನೇ, ಆದ್ರೆ ಅದಕ್ಕೆಲ್ಲ ಹಣ ಎಲ್ಲಿಂದ ತರ್ಲಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಬ್ಯಾಂಕಿನ ಸಾಲ ನಾನು ಕೊಡಿಸ್ತೀನಿ. ಸಾಲ ಮಾಡದೆ ವ್ಯಾಪಾರ ಮಾಡಬಾರ್ದು.